ಶ್ರೀ ಗುರುಗಾಥ ಅಧ್ಯಾಯ ನಾಲ್ಕು. ಜನನ ಜೀವನ. ಅರಸೀಕೆರೆ ಮಾರ್ಗದಲ್ಲಿ ಪರಿವ್ರಾಜಕರ ಎತ್ತಿನ ಬಂಡಿ ಸಾಗುತ್ತಿತ್ತು. ನಿಧಾನಗತಿಯಲ್ಲಿ ಬಿಸಿಲಿನ ತಾಪ ಏರುತ್ತಿತ್ತು. ಆಗ ಆ ವಿರಕ್ತನು, ನಾಗಣ್ಣ, ಮೌನವಾಗಿದ್ದೀಯಲ್ಲಪ್ಪ, ಏನು ಪ್ರಶ್ನೆಗಳಿಲ್ಲವೇ ಎಂದರು. ಗುರುವೇ, ನಾನು ಹೇಗೆ ಪ್ರಶ್ನೆ ಕೇಳಲಿ? ನೀವು ಶ್ರೀ ಗುರುನಾಥರ ಜನನ ಮತ್ತು ಜೀವನದ ಬಗೆಗೆ ಹೇಳುತ್ತೀರೆಂದು ಕಾಯುತ್ತಿದ್ದೇನೆ ಅಷ್ಟೇ ಎಂದನು ಶರ್ಮ. ಓಹೋ, ಹಾಗೋ, ಸರಿ ಕೇಳು. ಶ್ರೀ ಗುರುನಾಥರ ಪೂರ್ವಜರು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಸಮೀಪ ಕುಡ್ಲೂರು ಎಂಬಲ್ಲಿ ವಾಸವಾಗಿದ್ದರು. ನಂತರದಲ್ಲಿ ಕಡೂರು ತಾಲೂಕು ಸಕರಾಯಪಟ್ಟಣಕ್ಕೆ ಬಂದು ನೆಲೆಸಿದರು. ಇವರ ಮನೆ ದೇವರು ತಿರುಪತಿಯ ವೆಂಕಟರಮಣ ಸ್ವಾಮಿ. ಇವರು ಸದಾಚಾರ ಸಂಪನ್ನರು, ಸಾತ್ವಿಕರೂ ಆಗಿದ್ದರು. ಶ್ರೀ ಗುರುಗಳ ತಂದೆಯಾದ ಶ್ರೀನಿವಾಸಯ್ಯನವರು ಕೃಷಿಕರು, ಶಿಕ್ಷಕರೂ ಆಗಿದ್ದರು. ಇವರು ಜ್ಯೋತಿಷ್ಯ ವಿದ್ಯಾ ನಿಪುಣರಾಗಿದ್ದರು. ಇವರ ಭವಿಷ್ಯವಾಣಿ ಎಂದೂ ಸುಳ್ಳಾಗುತ್ತಿರಲಿಲ್ಲ. ಇವರ ಪತ್ನಿ ಶಾರದಮ್ಮನವರು ಗಂಟೆ ವಂಶದವರು. ಕರಾರುವಕ್ಕಾಗಿ ಸಮಯ ಪಾಲನೆ ಮಾಡುತ್ತಿದ್ದುದರಿಂದ ಈ ವಂಶದವರಿಗೆ ಗಂಟೆ ವಂಶ ಎಂಬ ಹೆಸರು ಪ್ರಸಿದ್ಧಿಗೆ ಬಂದಿತು. ಶ್ರೀಮತಿ ಶಾರದಮ್ಮ ಮಹಾಸಾಧ್ವಿಯಾಗಿದ್ದರು. ಧರ್ಮಾಚರಣೆಯಲ್ಲೂ ಅತಿಥಿ ಸತ್ಕಾರದಲ್ಲೂ ಮುಂದಿದ್ದರು. ಈ ದಂಪತಿಗಳಿಗೆ ಐವರು ಹೆಣ್ಣು ಮಕ್ಕಳು, ಇಬ್ಬರು ಪುತ್ರರು ಜನಿಸಿದರು. ಶ್ರೀ ಗುರುನಾಥರಿಗೆ ಬಾಲ್ಯದ ಹೆಸರು ವೆಂಕಟಾಚಲ ಎಂಬುದಾಗಿತ್ತು. ಇವರಿಗೆ ಮೂವರು ಅಕ್ಕಂದಿರು, ಇಬ್ಬರು ತಂಗಿಯರು ಹಾಗೂ ಓರ್ವ ತಮ್ಮ. ಸಾವಿರದ ಒಂಬೈನೂರ ನಲವತ್ತರ ಮಾರ್ಗಶಿರ ಷಷ್ಠಿಯಂದು ಜನಿಸಿದ ಪುತ್ರ ರತ್ನವೇ ವೆಂಕಟಾಚಲ. ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ ವೆಂಕಟಾಚಲ ಬಾಲ್ಯದಲ್ಲಿಯೇ ವಿಶಿಷ್ಟ ವಿಭಿನ್ನ ವ್ಯಕ್ತಿತ್ವ ಹೊಂದಿದ್ದರು. ಇವರಿಗೆ ಗರ್ಭಾಷ್ಟಮದಲ್ಲಿ ಉಪನಯನವಾಯಿತು. ಹನ್ನೊಂದನೇ ವಯಸ್ಸಿನಲ್ಲಿ ಇವರಿಗೆ ಕೋಮಾರನಹಳ್ಳಿಯ ಶ್ರೀ ಶಂಕರಲಿಂಗ ಭಗವಾನರ ದರ್ಶನವಾಗಿತ್ತು ಎಂದು ಹಲವರು ಹೇಳುತ್ತಾರೆ. ಭಗವಾನರು ಇವರಿಗೆ ಅನುಗ್ರಹ ಪೂರ್ವಕ ಆಶೀರ್ವಾದ ಮಾಡಿದ್ದರು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಸಕರಾಯಪಟ್ಟಣದಲ್ಲಿ ಪೂರ್ಣಗೊಳಿಸಿದ ವೆಂಕಟಾಚಲ ಅವರು ಬೆಂಗಳೂರಿನ ವಿಜಯ ಕಾಲೇಜಿನಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿದರು. ಇವರು ನೀಲಕೇಶಿಯಾಗಿಯೇ ಇದ್ದರು. ಪದವಿ ತರಗತಿಯ ಇವರ ವಿದ್ಯಾಭ್ಯಾಸ ಪೂರ್ಣವಾಗಲಿಲ್ಲ. ಸಕರಾಯಪಟ್ಟಣಕ್ಕೆ ಹಿಂದಿರುಗಿ ತಂದೆಯವರ ಸೇವಾ ಕಾರ್ಯದಲ್ಲಿ ನಿರತರಾದರು. ಪೂಜೆ ಪುನಸ್ಕಾರಗಳನ್ನು ಮನಸ್ಸಿಗೆ ತೃಪ್ತಿಯಾಗುವಂತೆ ನಿಧಾನವಾಗಿ ಸಮಾಧಾನದಿಂದ ಮಾಡುತ್ತಿದ್ದರು. ಮುಂದೆ ಇವರು ವಿವಾಹ ಜೀವನಕ್ಕೆ ಕಾಲಿಡುವ ಸಂದರ್ಭ ಕೂಡಿಬಂದಿತು. ಆಗ ಸಕರಾಯಪಟ್ಟಣದ ಶ್ರೋತ್ರಿಯ ಬ್ರಾಹ್ಮಣ ಕುಟುಂಬದ ಪುತ್ರಿಯಾದ ರಂಗನಾಯಕಿ ಪದ್ಮಾವತಿಯವರೊಂದಿಗೆ ವೆಂಕಟಾಚಲಯ್ಯ ಅವರ ವಿವಾಹ ನೆರವೇರಿತು. ಇವರಿಗೆ ಓರ್ವ ಪುತ್ರ ಹಾಗೂ ಇಬ್ಬರು ಪುತ್ರಿಯರು ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ವೆಂಕಟಾಚಲಯ್ಯ ಅವರ ತಂದೆ ಶ್ರೀನಿವಾಸಯ್ಯನವರು ವಿಧಿವಶರಾದರು. ಕುಟುಂಬದ ಹೊಣೆಯನ್ನು ಇವರು ಹೊತ್ತರು. ಇವರಿಗೆ ಸಹಕಾರಿಯಾಗಿದ್ದ ತಮ್ಮನು ಮುಂದೆ ಅನಿರೀಕ್ಷಿತವಾಗಿ ದೈವಾಧೀನನಾದನು. ಅದರಿಂದ ವೆಂಕಟಾಚಲಯ್ಯ ಅವರು ಬಹಳ ದುಃಖಿತರಾದರು. ದುಃಖವು ಇವರನ್ನು ವೈರಾಗ್ಯದ ಕಡೆಗೆ ಎಳೆಯಿತು. ಆದರೂ ಕೌಟುಂಬಿಕ ಜವಾಬ್ದಾರಿ, ಕೃಷಿ ಕೆಲಸದ ಹೊಣೆಗಾರಿಕೆ ಎಲ್ಲವನ್ನೂ ಯಶಸ್ವಿಯಾಗಿಯೇ ನಿಭಾಯಿಸುತ್ತಲೇ ಇವರು ಆಧ್ಯಾತ್ಮಿಕ ಸಾಧನೆಯಲ್ಲಿ ಮೇಲೇರಿದರು. ಸಂಸಾರವು ಆಧ್ಯಾತ್ಮಿಕ ಸಾಧನೆಗೆ ಅಡ್ಡಿಯಲ್ಲ ಎಂಬುದನ್ನು ಸಾಬೀತುಪಡಿಸಿದರು. ಆಧ್ಯಾತ್ಮಿಕ ಸಾಧನೆಯ ಹಂತವಾದ ಸನ್ಯಾಸದಲ್ಲಿ ಕುಟೀಚಕ, ಬಹುದೂಕ, ಹಂಸ, ಪರಮಹಂಸ, ಆರೂಢ ಹಾಗೂ ಅವಧೂತ ಎಂಬ ಸ್ಥಿತಿಗಳಿವೆ. ಒಂದೆಡೆಯೇ ಇದ್ದು ಸಾಧನ ನಿರತನಾಗುವವನು ಕುಟೀಚಕ. ನನ್ನಂತೆ ಊರೂರು ತಿರುಗುತ್ತಾ ಭಿಕ್ಷೆ ಮಾಡುತ್ತಾ ಧರ್ಮ ಜಾಗೃತಿಗೆ ಶ್ರಮಿಸುವವನು ಬಹುದಕ. ಪರಿವ್ರಾಜಕ ಎಂದರೂ ಇವನೇ. ಬೇರೆ ಬೇರೆ ಊರುಗಳ ನೀರು ಕುಡಿಯುವುದರಿಂದ ಇವನು ಬಹುದಕ. ಲೌಕಿಕ ಕರ್ಮಗಳನ್ನು ತ್ಯಾಗ ಮಾಡಿ ನಿರ್ಲಿಪ್ತನಾಗಿ ದೊರೆತದ್ದರಲ್ಲಿ ತೃಪ್ತನಾಗಿ ಸಿದ್ಧಿ ಪ್ರಸಿದ್ಧಿಯಿಂದ ದೂರ ಇರುವವನು ಹಂಸ. ಹಂಸಸ್ಥಿತಿಯ ಸಾಧನೆಯನ್ನು ತೀವ್ರಗೊಳಿಸಿ ಪರಬ್ರಹ್ಮ ತತ್ವದಲ್ಲಿ ದೃಢವಾಗಿ ನೆಲೆ ನಿಂತವನನ್ನು ಪರಮಹಂಸ ಎನ್ನುತ್ತಾರೆ. ಮನಸ್ಸನ್ನು ಊರ್ಧ್ವಮುಖಿಯಾಗಿಸಿ ಉನ್ನತ ನೆಲೆಗೆ ಕೊಂಡೊಯ್ದು ನಿಲ್ಲಿಸಿ ವ್ಯಾವಹಾರಿಕತೆಯನ್ನು ಪೂರ್ಣವಾಗಿ ತ್ಯಜಿಸಿ ಬ್ರಹ್ಮಾನಂದದಲ್ಲಿ ಲೀನನಾದವನನ್ನು ಆರೂಢ ಎನ್ನುತ್ತಾರೆ. ಆದರೆ ಅವಧೂತನ ಸ್ಥಿತಿ ವರ್ಣನೆಗೆ ನಿಲುಕುವುದು ಕಡಿಮೆ. ಪುರುಷ ಸೂಕ್ತದಲ್ಲಿ ಬಣ್ಣಿಸುವಂತೆ ಅವನು ಸಹಸ್ರಾಕ್ಷನು, ಸಹಸ್ರ ಪಾದಗಳುಳ್ಳವನು. ಸಾಮಾನ್ಯರಾದ ನಮಗೆ ಅವನ ಎರಡು ಕಣ್ಣುಗಳು, ಎರಡು ಕಾಲುಗಳು ಕಾಣುತ್ತವೆ. ವಾಸ್ತವದಲ್ಲಿ ಸಹಸ್ರ ಎಂಬ ಮಿತಿಯೂ ಅವನಿಗೆ ಒಪ್ಪುವುದಿಲ್ಲ. ಅವನು ವಿಶ್ವಸಾಕ್ಷಿ ಮತ್ತು ವಿಶ್ವವ್ಯಾಪಿ ಆಗಿದ್ದಾನೆ. ಅವಧೂತನು ಜೀವನ್ಮುಕ್ತನು, ಬ್ರಹ್ಮರಸವನ್ನು ಸ್ವಾದಿಸುವವನು, ತ್ರಿಕಾಲಗಳನ್ನು ವರ್ತಮಾನಕ್ಕೆ ತರಬಲ್ಲವನು. ಪಂಚಭೂತಗಳು ಇವನಿಗೆ ಸೇವಕರು. ಪವಾಡಗಳು ಅವಧೂತನಿಗೆ ಉಸಿರಾಟದಷ್ಟೇ ಸಹಜ. ಉದ್ದೇಶಪೂರ್ವಕವಾಗಿ ಯಾವ ಪವಾಡವನ್ನೂ ಮಾಡುವುದಿಲ್ಲ. ತನ್ನ ದೇಹವನ್ನೂ ಇವನು ಮರೆತಿರುತ್ತಾನೆ. ಯಾವುದೇ ನಿಯಮವೂ ಇವನಿಗೆ ಹೊಂದುವುದಿಲ್ಲ. ಅರಿಷಡ್ ವರ್ಗಗಳನ್ನು ಕೊಡವಿ ಹಾಕಿದವನಾದ್ದರಿಂದಾಗಿ ಇವನು ಅವಧೂತನು. ಇವನಿಗೆ ಜನಸಂದಣಿಯೂ ಒಂದೇ, ಏಕಾಂತವೂ ಒಂದೇ. ವಸ್ತ್ರದ ಕಡೆಗೆ ಈತನಿಗೆ ಸಾಧಾರಣವಾಗಿ ಗಮನವಿರದು. ತನ್ನನ್ನೇ ಅರಸಿ ಬರುವವರ ವಿಚಾರದಲ್ಲಿ ಈತನು ಕಾರುಣ್ಯ ನಿಧಿ.
ಕಪಟಿಗಳು ಮತ್ತು ಬೂಟಾಟಿಕೆಯವರ ವಿಚಾರದಲ್ಲಿ ಈತನು ಉಗ್ರ ನರಸಿಂಹ. ಅನುಭವದಿಂದಲೇ ಅವಧೂತನನ್ನು ಅಷ್ಟಿಷ್ಟು ಅರಿಯಬಹುದು. ಅನೇಕರು ಹೇಳುವಂತೆ ಸಾವಿರದ ಒಂಬೈನೂರ ಎಂಬತ್ತೈದರ ವೇಳೆಗಾಗಲೇ ಶ್ರೀ ವೆಂಕಟಾಚಲಯ್ಯನವರು ಅವಧೂತ ಸ್ಥಿತಿಯಲ್ಲಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರ ವೇಳೆಗೆ ಅನೇಕಾನೇಕ ಪ್ರಾಪಂಚಿಕ ಜನರು ಅವರನ್ನು ಹುಡುಕಿಕೊಂಡು ಬರತೊಡಗಿದರು. ಭಕ್ತರು ಕೊಡುವ ಹಣ ಮುಟ್ಟುವುದಿಲ್ಲವಂತೆ, ಬಂದವರಿಗೆ ಅವರೇ ಹಣ ಕೊಡುತ್ತಾರಂತೆ, ಶಾಸ್ತ್ರ ಹೇಳುತ್ತಾರಂತೆ, ಅವರು ಹೇಳಿದಂತೆಯೇ ನಡೆಯುತ್ತದಂತೆ ಎಂಬ ಮಾತುಗಳು ಬಾಯಿಯಿಂದ ಕಿವಿಗೆ ಪ್ರಸಾರವಾಗತೊಡಗಿ ಸಾವಿರಾರು ಮಂದಿ ಸಖರಾಯಪಟ್ಟಣವನ್ನು ಹುಡುಕಿಕೊಂಡು ಬರತೊಡಗಿದರು. ಶ್ರೀ ಗುರುನಿವಾಸಕ್ಕೆ ಬಂದು ಗುರುದರ್ಶನಕ್ಕೆ ಕಾಯತೊಡಗಿದರು. ಬಂದವರಲ್ಲಿ ಕೆಲವರು ಬಾಯಿ ಬಿಡುವ ಮುನ್ನವೇ ಅವರ ಮನದ ಇಂಗಿತವನ್ನು ಶ್ರೀ ಗುರುಗಳು ಹೇಳುತ್ತಿದ್ದರಿಂದ ಅನೇಕರಿಗೆ ಅಚ್ಚರಿಯೊಂದಿಗೆ ಪ್ರತ್ಯಕ್ಷ ಭಗವಂತನನ್ನು ನೋಡಿದ ಅನುಭವವಾಗತೊಡಗಿತು. ಬಂದವರ ಹಸಿವು ಬಾಯಾರಿಕೆ ನೀಗಿಸುತ್ತಿದ್ದ ಈ ಗುರುವರ್ಯರು ಬಹಳಷ್ಟು ಸಂದರ್ಭಗಳಲ್ಲಿ ತಮ್ಮ ಹಸಿವು ಬಾಯಾರಿಕೆಯನ್ನೇ ಮರೆತು ಬಿಡುತ್ತಿದ್ದರು. ಬಂದ ಭಕ್ತರಲ್ಲಿ ಕೆಲವರು ಏನಾದರೂ ತಿಂಡಿ ತಿನಿಸು ತಂದು ಬ್ಯಾಗ್ನಲ್ಲಿಟ್ಟುಕೊಂಡಿದ್ದರೆ, ನಿನ್ನ ಬ್ಯಾಗ್ನಲ್ಲಿ ಇಂತಹುದೇ ತಿಂಡಿ ಇದೆ, ತೆಗೆದು ಇಲ್ಲಿರುವವರಿಗೆ ಹಂಚು ಎಂದು ಆದೇಶಿಸುತ್ತಿದ್ದರು ಎಂದು ಪರಿವ್ರಾಜಕರು ಮಾತು ನಿಲ್ಲಿಸಿದರು. ಗಾಡಿಯ ಎತ್ತುಗಳು ಬುಸುಗುಡುತ್ತಿದ್ದವು. ನಡಿಗೆ ನಿಧಾನವಾಗಿತ್ತು. ಒಂದು ಮರದ ನೆರಳಿಗೆ ಗಾಡಿಯನ್ನು ನಿಲ್ಲಿಸಿದ ಅವರು, ಅವಕ್ಕೆ ಬಾಯಾರಿಕೆಯಾಗಿದೆ, ಒಂದು ಬಕೆಟ್ ತೆಗೆದುಕೊಂಡು ಹೋಗಿ ಇಲ್ಲೇ ಎಲ್ಲಾದರೂ ನೀರು ಸಿಗುತ್ತಾ ನೋಡು, ಇಲ್ಲ ಅಂದರೆ ಊರಿನೊಳಗೆ ಹೋಗಿ ನೀರು ತೆಗೆದುಕೊಂಡು ಬಾ ನಾಗಣ್ಣ ಎಂದು ಆದೇಶವಿತ್ತರು. ಶರ್ಮನು ಎಡಬಲಕ್ಕೆ ತಿರುಗಿ ನೋಡಿದ. ಅಲ್ಲಿನ ಒಂದು ಫಲಕ ನೋಡಿದ ಮೇಲೆ ಅದು ಬಾಗೇಶಪುರ ಎಂದು ತಿಳಿಯಿತು. ಊರಿನೊಳಗೆ ಹೋಗಿ ಮುಕ್ಕಾಲು ಬಕೆಟ್ನಷ್ಟು ನೀರು ತಂದನು. ಪರಿವ್ರಾಜಕರು ನೊಗದಿಂದ ಎತ್ತುಗಳನ್ನು ಬಿಚ್ಚಿದರು. ಅವು ನೀರು ಕುಡಿದವು. ಮರದ ನೆರಳಿಗೆ ಗಾಡಿ ನಿಲ್ಲಿಸಿ ಇಬ್ಬರೂ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದರು. ನಂತರ ಗಾಡಿಗೆ ಎತ್ತನ್ನು ಕಟ್ಟಿದರು. ಪ್ರಯಾಣ ಮುಂದುವರಿಯಿತು. ಅಯ್ಯ, ಈಗ ಮನಸ್ಸು ಕೊಟ್ಟು ಕೇಳು. ಶ್ರೀ ಗುರುನಾಥರ ಸಾನ್ನಿಧ್ಯದಲ್ಲಿ ಸಾತ್ವಿಕರಿಗೆ ಯಾವ ಭಯವೂ ಇರುತ್ತಿರಲಿಲ್ಲ. ತಪ್ಪಿತಸ್ಥರಿಗೆ, ಕಪಟಿ ಕುತಂತ್ರಿಗಳಿಗೆ, ಆಷಾಢಭೂತಿಗಳಿಗೆ ಭಯವಿರುತ್ತಿತ್ತು. ಗುರುನಿವಾಸಕ್ಕೆ ಬಂದ ಭಕ್ತರು ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡರೆ ಶ್ರೀ ಗುರುಗಳಿಗೆ ಸಮಾಧಾನವಿರುತ್ತಿತ್ತು. ಅಕ್ಕಲಕೋಟೆಯ ಅವಧೂತ ಗುರುಗಳಾದ ಶ್ರೀ ಸ್ವಾಮಿ ಸಮರ್ಥರು ಪರಿಶ್ರಮ ಪಡುವವರಿಗೆ ಪರಮಾತ್ಮನ ನೆರವು ಎಂದು ಹೇಳುತ್ತಿದ್ದರು. ಅಷ್ಟೇ ಅಲ್ಲ, ಗುರುವಿನ ಸೇವೆಯನ್ನು ಮಾಡುವವರು ತಾನು ಉಚ್ಚ ನೀಚ ಎಂಬ ಭಾವನೆ ಬಿಡಬೇಕು. ಗುರು ಸನ್ನಿಧಿಯಲ್ಲಿ ನಾಚಿಕೆ ಸಂಕೋಚವನ್ನು ಬಿಟ್ಟು ಸಣ್ಣ ಕೆಲಸವನ್ನಾದರೂ ಮಾಡಬೇಕು ಎಂದು ಆದೇಶಿಸುತ್ತಿದ್ದರು.
ಇದೇ ರೀತಿ ಸಖರಾಯಪಟ್ಟಣದ ಶ್ರೀ Gurunatharu ಮದುವೆ ಮನೆಗೆ ಬಂದವರಂತೆ ಗರಿಗರಿಯಾದ ಬಟ್ಟೆ ಹಾಕಿಕೊಂಡು ಇಲ್ಲಿ ಬಂದು ಸುಮ್ಮನೆ ಕುಳಿತು ಬಿಡುವುದಲ್ಲ, ನನ್ನ ಹತ್ತಿರ ಅವೆಲ್ಲ ನಡೆಯೋದಿಲ್ಲ, ನಾನು ಕಠೋರ, ಇಲ್ಲಿ ಬಂದು ಏನು ಮಾಡಿದಿರಿ, ಎದ್ದು ಕೆಲಸ ಮಾಡಿ ಎಂದು ಕೆಲವರಿಗೆ ಆದೇಶಿಸುತ್ತಿದ್ದರು. ಆದರೆ ನಾನು ಎಂಟು ವರ್ಷದ ಅವಧಿಯಲ್ಲಿ ಆಗಾಗ ಗುರುನಿವಾಸಕ್ಕೆ ಹೋದಾಗಲೂ ಶ್ರೀ ಗುರುಗಳ ಎದುರಿನಲ್ಲಿ ಕುಳಿತಿರುತ್ತಿದ್ದೆ. ನನಗೆ ನನ್ನ ಮನಸ್ಸೇ ಕಳೆದು ಹೋಗಿ ಧ್ಯಾನ ಸ್ಥಿತಿ ಉಂಟಾಗುತ್ತಿತ್ತು. ಅವರ ಪಾದ ಪದ್ಮಗಳ ಮೇಲೆ ನನ್ನ ದೃಷ್ಟಿ ಕೇಂದ್ರೀಕೃತವಾಗಿರುತ್ತಿತ್ತು. ನನ್ನ ಮನಸ್ಸು ಗುರುಪಾದದಲ್ಲಿ ಲೀನವಾಗಿರುತ್ತಿತ್ತು. ಶ್ರೀ ಗುರುಗಳು ಆಗಾಗ ನನ್ನತ್ತ ನೋಡಿ ಮುಗುಳು ನಗುತ್ತಿದ್ದರು. ಅವರ ನೋಟದಲ್ಲಿ ವಾತ್ಸಲ್ಯ ಭಾವವೇ ತುಂಬಿರುತ್ತಿತ್ತು. ಅದು ನನ್ನ ಪೂರ್ವ ಪುಣ್ಯವೋ ಶ್ರೀ ದತ್ತಾತ್ರೇಯರ ಅನುಗ್ರಹವೋ ನಾನರಿಯೆ ಎಂದರು. ಅಲ್ಲೊಂದು ಕಡೆ ರಸ್ತೆ ಬದಿಯಲ್ಲಿ ಹಸಿರು ಹುಲ್ಲು ಹೇರಳವಾಗಿತ್ತು. ಅದನ್ನು ನೋಡಿದ ಪರಿವ್ರಾಜಕರು, ಅಯ್ಯ, ಎತ್ತುಗಳನ್ನು ಇಲ್ಲಿ ಸ್ವಲ್ಪ ಹೊತ್ತು ಹುಲ್ಲು ಮೇಯಲು ಬಿಡೋಣ, ನಾವು ಎದುರು ಬದಿ ಮರದ ಕೆಳಗೆ ಕೂರೋಣ ಎಂದರು. ಅದರಂತೆಯೇ ಮಾಡಿದರು. ಪರಿವ್ರಾಜಕರು ಶರ್ಮನೊಂದಿಗೆ ಮರದ ನೆರಳಿನಲ್ಲಿ ಕುಳಿತಿದ್ದಾಗ ಅಪರಿಚಿತ ದಂಪತಿ ಬಂದು ನಮಸ್ಕರಿಸಿ ಅವರ ಕೈಚೀಲದಿಂದ ಒಂದು ಚಿಪ್ಪು ಬಾಳೆಯ ಹಣ್ಣನ್ನು, ನಾಲ್ಕು ಕಿತ್ತಳೆ ಹಣ್ಣನ್ನು ಮುಂದಿರಿಸಿ ಮಂಡಿಯೂರಿ ಕುಳಿತರು. ನಮ್ಮ ಬಳಿ ಮುತ್ತುಗದ ಎಲೆ ಹಾಗೂ ದೊಡ್ಡ ಸ್ಟೀಲ್ ಡಬ್ಬಿಯಲ್ಲಿ ಕಲಸಿದ ಮೊಸರವಲಕ್ಕಿ ಇದೆ, ಸ್ವೀಕರಿಸುತ್ತೀರಾ ಎಂದು ಗೃಹಿಣಿಯು ಕೇಳಿದಳು. ಕೆಲವಾರು ಸೆಕೆಂಡ್ಗಳ ಕಾಲ ಆಕೆಯತ್ತ ನೋಡಿದ ಪರಿವ್ರಾಜಕರು, ಆಯ್ತು ಕೊಡಮ್ಮ ಎಂದು ಆಕೆಯಿಂದ ಮೊಸರವಲಕ್ಕಿ ಸ್ವೀಕರಿಸಿದರು. ಶರ್ಮನಿಗೂ ಮೊಸರವಲಕ್ಕಿ ದೊರೆಯಿತು. ಇಬ್ಬರೂ ಅದನ್ನು ತಿಂದು ನೀರು ಕುಡಿದರು. ಅಮ್ಮ ಅನ್ನಪೂರ್ಣೆ, ನಿನ್ನ ಸ್ವಭಾವ ಹೀಗೆಯೇ ಇರಲಿ. ಹಸಿದು ಬಂದವರು ಯಾರೇ ಆಗಲಿ ಆಹಾರ ಕೊಡು. ಪಶು ಪಕ್ಷಿಗಳಿಗೂ ಅದೇ ಸೇವೆ ಮಾಡು. ನಿನ್ನ ಕೊರಗು ಅರ್ಥವಾಯಿತು. ಒಂದು ವರ್ಷದೊಳಗೆ ನಿನಗೆ ಗಂಡು ಮಗು ಆಗುತ್ತೆ ಎನ್ನಲು ದಂಪತಿಗಳ ಹರ್ಷಕ್ಕೆ ಪಾರವೇ ಇರಲಿಲ್ಲ. ಇಬ್ಬರೂ ಮತ್ತೆ ಮತ್ತೆ ನಮಸ್ಕರಿಸಿದರು. ಆ ವೇಳೆಗೆ ಅಲ್ಲಿಗೆ ಬಸ್ ಬಂದಿತು. ದಂಪತಿಗಳು ಕೈ ತೋರಿಸಿದೊಡನೆ ಅದು ನಿಂತಿತು. ಇಬ್ಬರು ಬಸ್ ಏರಿ ಹೊರಟು ಹೋದರು. ನೋಡು ನಾಗಣ್ಣ, ಭಗವಂತನ ವ್ಯವಸ್ಥೆ ಅಂದರೆ ಇದೇನೆ. ನಾನಾಡಿದ ಮಾತು ಅವನದ್ದೇ, ನನ್ನದಲ್ಲ ಎಂದರು ಪರಿವ್ರಾಜಕರು. ನಂತರ ಇಬ್ಬರೂ ಗಾಡಿ ಪ್ರಯಾಣ ಮುಂದುವರಿಸಿದರು ಎಂಬಲ್ಲಿಗೆ ನಾಲ್ಕನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.